ಹಾಯ್, ಇವತ್ತು ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದಲ್ಲಿ ಯಾವ ಚಟುವಟಿಕೆಯನ್ನು ಮಾಡ್ತಾ ಇದ್ದೇವೆ? ಯಾರಿಗಾರು ಗೊತ್ತಿದೆಯಾ? ವೆರಿ ಗುಡ್, ವೆರಿ ಗುಡ್, ಎಲ್ರಿಗೂ ಗೊತ್ತಿದೆ ಅಲ್ವಾ? ಓಕೆ, ಯಾರು ಹೇಳ್ತೀರಿ? ಹೇಳಪ್ಪ, ನೀನು ಹೇಳು.
ಶಿಕ್ಷಕರು ಹೇಳಿದ ಕಥೆಯಲ್ಲಿ ಪದ ಕಟ್ಟುವುದು.
ಎಸ್, ಶಿಕ್ಷಕರು ಹೇಳಿದ ಕಥೆಯಲ್ಲಿ ಪದಗಳನ್ನ ಕಟ್ಟೋದು. ಕೂತ್ಕೊಳ್ಳಿ. ಈಗ ನಾನೊಂದು ಯಾವ್ದಾದ್ರು ಒಂದು ಕತೆ ಹೇಳ್ತೀನಿ, ನನಗೆ ಇಷ್ಟ ಆಗಿರೋದು ಯಾವ್ದೋ ಒಂದು ಕತೆ ಹೇಳ್ತೀನಿ. ಆ ಕಥೆಯನ್ನ ಸಂಪೂರ್ಣವಾಗಿ ನೀವೆಲ್ಲ ಏನ್ ಮಾಡ್ಬೇಕು, ಕೇಳಿಸ್ಕೋಬೇಕು. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದೊಂದು ಪದ ತಗೋಬೇಕು. ಆ ಪದವನ್ನ ತಗೊಂಡು ಕಥೆಯನ್ನ ಕಟ್ಟಬೇಕು. ಉದಾಹರಣೆಗೆ ನಾನು ಹೇಳಿರೋ ಪದ ಕಥೆಯಲ್ಲಿ ಒಂದು ಪದ ತಗೊಳ್ಳೋದು, ಅದಕ್ಕೆ ಒಂದು ವಾಕ್ಯ ಒಬ್ರು ಹೇಳ್ಬೇಕು. ನೆಕ್ಸ್ಟ್ ಆ ವಾಕ್ಯದಲ್ಲಿ ಪಕ್ಕದಲ್ಲಿರೋರು ಇನ್ನೊಬ್ರು ಒಂದು ಪದ ತಗೊಂಡು ಅದಕ್ಕೊಂದು ಏನ್ ಮಾಡ್ಬೇಕು, ವಾಕ್ಯ ಕಟ್ಟಬೇಕು. ಅದೇ ತರನೇ ಎಲ್ಲರೂ ಒಂದೊಂದು ವಾಕ್ಯ ಹೇಳಿದ್ರೆ ಅವಾಗೇನಾಗ್ತದೆ, ಪದ ಕಟ್ಟುವ ಚಟುವಟಿಕೆ ಆಗ್ತದೆ. ಚೆನ್ನಾಗಿದೆ ಈ ಚಟುವಟಿಕೆ? ಹಾಗಾದ್ರೆ ಇವತ್ತು ದಿನಾಂಕ ಎಷ್ಟು? ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಮೂರನೇ ದಿನದ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಚಟುವಟಿಕೆ ಯಾವುದಪ್ಪ ಅಂದ್ರೆ ಪದಗಳನ್ನ ಕಟ್ಟುವುದು. ಶಿಕ್ಷಕರು ಹೇಳಿರುವ ಕಥೆಯಲ್ಲಿ ಮಕ್ಕಳು ಪದಗಳನ್ನ ಕಟ್ಟುವುದು. ಓಕೆನಾ? ಹಾಗಾದ್ರೆ ಇವತ್ತು ನಾನು ಹೇಳ್ತಕ್ಕೆ ಹೇಳಕ್ಕೆ ಹೊರಟಿರ್ತಕ್ಕಂಥ ಕತೆ ನಿಮಗೆಲ್ಲ ಮೂರು ಕಲ್ಲುಗಳ ಕತೆ. ಏನು ಮೂರು ಕಲ್ಲುಗಳು ಅಂದ್ರೆ, ಒಂದು ಊರಲ್ಲಿ ಒಬ್ಬ ಶಿಲ್ಪಿ ಇರ್ತಾನೆ. ಆ ಶಿಲ್ಪಿ ಏನ್ ಮಾಡ್ತಾನೆ, ದೇವಸ್ಥಾನದ ಕೆತ್ತನೆಯನ್ನ ಮಾಡ್ತಾ ಇರ್ತಾನೆ. ದೇವಸ್ಥಾನದಲ್ಲಿ ಏನನ್ನ ಕೆತ್ತಿರ್ತಾರೆ ಕಲ್ಲಲ್ಲಿ? ಮೂರ್ತಿಯನ್ನ ಕೆತ್ತಿರ್ತಾರೆ. ಆ ಮೂರ್ತಿಯನ್ನು ಪೂಜೆ ಮಾಡ್ತಿರ್ತಾನೆ. ಹಾಗಾಗಿ ಅವನೇನ್ ಮಾಡ್ತಾ ಇದ್ದ, ದೇವರ ಮೂರ್ತಿಯನ್ನ ಕೆತ್ತಾ ಇದ್ದ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ದೇವರು ಅನ್ಕೊಳ್ಳಿ. ಶಿವ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ನಿಮ್ಗೆ ಯಾವ ಇಷ್ಟ ಆಗುತ್ತೋ ಆ ದೇವರ, ರಾಮ ಆಗಿರ್ಬೋದು, ಲಕ್ಷ್ಮಣ, ಯಾವ್ದ್ರ ಆಗಿರೋ ಅನ್ಕೊಳ್ಳಿ, ಕೃಷ್ಣ ಆಗಿರ್ಬೋದು. ಆ ದೇವರನ್ನ ಕೆತ್ತಾ ಇರ್ತಾನೆ. ಕೆತ್ತಬೇಕಾದ್ರೆ ಏನಾಗುತ್ತೆ, ಉಳಿಯನ್ನ ತಗೊಂಡು, ಕಬ್ಬಿಣದ ಉಳಿಯನ್ನ ತಗೊಂಡು ಸುತ್ತಿಗೆಯಿಂದ ಏನ್ ಮಾಡ್ತಾನೆ, ಆ ಕಲ್ಲನ್ನ ಕೆತ್ತಾನೆ. ಅದ್ರಲ್ಲಿ ಬೇಡವಾಗಿರ್ತಕ್ಕಂಥ ಭಾಗಗಳನ್ನೆಲ್ಲ ತೆಗೆದು ಸುಂದರವಾದ ಮೂರ್ತಿಯನ್ನು ಮಾಡ್ತಾನೆ. ನೋಡಿದಿರಲ್ವಾ? ಮೂರ್ತಿ ಕೆತ್ತಾನೆ. ಹಂಗೆ ಕೆತ್ತುತ್ತಾ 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 ಹೋಗ್ತಾನೆ. ಅದರಲ್ಲಿ ಫಸ್ಟ್ನೇ ಕಲ್ಲು ಏನ್ ಮಾಡ್ಬಿಡುತ್ತೆ, ಮೊದಲನೇ ಕಲ್ಲು ಆ ಶಿಲ್ಪಿಯ ಉಳಿ ಏಟುಗಳನ್ನ ತಿಂದು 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 ಏನಾಗುತ್ತೆ, ನೋವಿಗೆ ಬೇಜಾರಾಗಿ ಏನಾಗ್ಬಿಡುತ್ತೆ, ಇಷ್ಟೊಂದು ಏಟುಗಳನ್ನ ನನ್ನ ಕೈ ತಿನ್ನಕ್ಕಾಗಲ್ಲ, ಹಿಂಗೆ ಬಿಟ್ಬಿಟ್ರೆ ಅವ್ನು ಏನ್ ಮಾಡ್ತಾನೆ ಶಿಲ್ಪಿ, ನನ್ನನ್ನು ಇನ್ನೂ ಕೆತ್ತಿ ನನಗೆ ನೋವು ಕೊಡ್ತಾನೆ ಅಂದ್ಬಿಟ್ಟು ಏನ್ ಮಾಡ್ಬಿಡ್ತದೆ, ಆ ನೋವು ತಡೆಯಕ್ಕಾಗ್ಲಿಲ್ದೆ ಸ್ವಲ್ಪ ಏನ್ ಮಾಡ್ತದೆ ಅಂದ್ರೆ ಸೀಳ್ ಬಿಟ್ಕೊಂಡ್ಬಿಡುತ್ತೆ. ಯಾವುದು? ಕಲ್ಲು.
ಸೀಳ್ ಬಿಟ್ಕೊಂಡ್ಮೇಲೆ ಒಂದ್ ಚೂರು ಸೀಳ್ ಬಿಟ್ರು ಅದನ್ನ ಮೂರ್ತಿ ಮಾಡಕ್ಕಾಗತ್ತಾ?
ಇಲ್ಲ ಸರ್.
ಇಲ್ಲ. ಅದನ್ನ ಏನ್ ಮಾಡ್ತಾನೆ, ಆ ಕಲ್ಲನ್ನ ಫಸ್ಟಿಗೆ ಏನ್ ಮಾಡ್ಬಿಡ್ತಾನೆ, ಸೈಡಿಗೆ ತೆಗೆದಿರ್ತಾನೆ. ನೆಕ್ಸ್ಟ್ ಏನ್ ಮಾಡ್ತಾನೆ, ಎರಡನೇ ಕಲ್ಲು ತಗೊಂತಾನೆ. ಆ ಕಲ್ಲನ್ನ ಏನ್ ಮಾಡ್ತಾನೆ, ಕೆತ್ತದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಕಲ್ಲು ಏನಾಗುತ್ತೆ, ಮೊದಲೇ ಕಲ್ಲಿನ ತರ ಬೇಗ ತಾಳ್ಮೆ ಕಳ್ಕೊಳ್ಳಲ್ಲ. ತುಂಬಾ ಚೆನ್ನಾಗಿ ಏನ್ ಮಾಡುತ್ತೆ, ಎಷ್ಟೇ ಏಟ್ ಹಾಕಿದ್ರು ಸುಧಾರಿಸ್ಕೊಳ್ಳುತ್ತೆ, ಸುಧಾರಿಸ್ಕೊಳ್ಳುತ್ತೆ, ಸುಧಾರಿಸ್ಕೊಳ್ಳುತ್ತೆ. ಮುಕ್ಕಾಲು ಭಾಗ ಕೆಲಸ ಮುಗ್ದಿರುತ್ತೆ. ಇನ್ನೊಂದು ಕಾಲು ಭಾಗ ಮಾತ್ರ ಏನಾಗಿರ್ತದೆ, ಕೆಲಸ ಇರ್ತದೆ. ಇನ್ನೊಂದು ಕಾಲು ಭಾಗ ಆದ್ರೆ ಅದು ಮೂರ್ತಿ ಆಗ್ಬಿಡ್ತದೆ, ಸುಂದರವಾಗಿರ್ತಕ್ಕಂಥ ಮೂರ್ತಿ ಆಗ್ಬಿಡೋದು. ಇನ್ನೊಂದು ಕಾಲು ಭಾಗ ಇದ್ದಾಗ ಮುಕ್ಕಾಲು ಭಾಗ ಏಟ್ ಬಿದ್ದಾದ್ಮೇಲೆ ಏನ್ ಮಾಡುತ್ತೆ, ಅವಾಗ ಅದು ಮನಸ್ಸು ಬದಲಾವಣೆ ಮಾಡುತ್ತೆ. ಅಯ್ಯೋ ಎಷ್ಟು ಏಟ್ ಆಗ್ತಿದ್ದಾನಪ್ಪ ಇವನ್ ಶಿಲ್ಪಿ, ಹಿಂಗೆ ಬಿಟ್ಬಿಟ್ರೆ ಇನ್ನು ನನಗೆ ಉಳಿಯಿಂದ ಏನ್ ಮಾಡ್ತಾನೆ, ನನ್ನ ಮೈಯೆಲ್ಲ ಕೆತ್ತು ಬಿಡ್ತಾನೆ, ನನಗೆ ನೋವಾಗ್ತಿದೆ ಅಂದ್ಬಿಟ್ಟು ಏನ್ ಮಾಡ್ತಾನೆ, ಮುಕ್ಕಾಲು ಭಾಗ ಆದ್ಮೇಲೆ ಏನಾಗುತ್ತೆ, ತಾಳ್ಮೆ ಕಳ್ಕೊಂಡು ಅದೇನ್ ಮಾಡ್ಬಿಡುತ್ತೆ, ಅದು ಸ್ವಲ್ಪ ಸೀಳ್ ಬಿಟ್ಕೊಂಡ್ಬಿಡುತ್ತೆ. ಅವಾಗ ಏನ್ ಮಾಡ್ತಾನೆ, ಅಯ್ಯೋ ಅಂದ್ಬಿಟ್ಟು ಏನ್ ಮಾಡ್ತಾನೆ, ಬೇಜಾರಾಗ್ತಾನೆ ಶಿಲ್ಪಿ. ಇನ್ನೊಂದ್ ಚೂರು ಸ್ವಲ್ಪ ಕೆಲಸ ಬಾಕಿ ಇತ್ತು, ಕಾಲು ಭಾಗ ಆಗ್ಬಿಟ್ಟಿದ್ರೆ ಇದಾಗಲೇ ಕೆಲಸನೇ ಮುಗಿದೋಗ್ಬಿಡೋದು, ಸುಂದರವಾದ ಶಿಲ್ಪ ಆಗ್ಬಿಡೋದು. ಬಟ್ ಸೀಳ್ ಬಿಟ್ಕೊಂಡ್ಬಿಟ್ಟು ಇದು ಮೂರ್ತಿ ಮಾಡಕ್ಕೆ ಬರಲ್ಲ ಅಂದ್ಬಿಟ್ಟು ಅದನ್ನು ಸರಿ. ಮೂರನೇ ಕಲ್ಲನ್ನ ತಗೊಂಡ ಮೂರನೇ ಕಲ್ಲನ್ನ ತಗೊಂಡ್ಬಿಟ್ಟು ಏನ್ ಮಾಡ್ತಾನೆ, ಅದನ್ನ ಕೆತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ನಮ್ಮ ಅಕ್ಕನ ಕರ್ಸಿ.
ಆ ಕಲ್ಲು ಬಹಳಷ್ಟು ತಾಳ್ಮೆಯಿಂದ ಶಿಲ್ಪಿ ಎಷ್ಟೇ ಉಳಿಯೇಟುಗಳನ್ನ ಹಾಕಿದ್ರು ಅದೇನ್ ಮಾಡ್ತದೆ, ಸುಧಾರಿಸ್ಕೊಳ್ತದೆ, ಸಹಿಸ್ಕೊಳ್ತದೆ. ಲಾಸ್ಟಿಗೆ ಅಷ್ಟು ಮುಗಿದಾದ್ಮೇಲೆ ಸುಂದರವಾಗಿರ್ತಕ್ಕಂಥ ಶಿಲ್ಪ ಆಗ್ತದೆ, ದೇವರ ಮೂರ್ತಿ ಆಗ್ತದೆ. ಮೂರನೇ ಕಲ್ಲು ಎಷ್ಟು ಸಹಿಸ್ಕೊಳ್ತದೆ ಅಷ್ಟು ಅದೇನಾಗ್ತದೆ, ಎಲ್ಲೂ ಸಹಿತ ಅದು ಬೇಸರ ಮಾಡ್ಕೊಳ್ಳಲ್ಲ. ಶಿಲ್ಪಿ ಹಾಕಿರೋ ಉಳಿಯೇಟ್ಗಳು ನಾನು ಒಳ್ಳೇದಕ್ಕೆ ಅಂತಂದೇಳಿ ತಿಳ್ಕೊಂಡು ಏನ್ ಮಾಡ್ತದೆ, ಅದು ಹಾಗೆ ಸಹಿಸ್ಕೊಂಡು ಸುಂದರವಾದ ಮೂರ್ತಿ ಆಗ್ತದೆ. ಕೊನೆಗೆ ದೇವಸ್ಥಾನದ ಓಪನಿಂಗ್ ಅಲ್ಲಿ ಆ ಮೂರನೇ ಕಲ್ಲು ಸುಂದರವಾಗಿರ್ತಕ್ಕಂಥ ಶಿಲ್ಪಿ ಇದಾಗಿತ್ತಲ್ಲ, ಮೂರ್ತಿ ಆಗಿತ್ತಲ್ಲ, ಅದನ್ನ ತಗೊಂಡು ಗರ್ಭಗುಡಿಯಲ್ಲಿ ಇಡ್ತಾರೆ. ಗರ್ಭಗುಡಿಯಲ್ಲಿ ಇಟ್ಟು ಅದಕ್ಕೆ ಏನ್ ಮಾಡ್ತಾರೆ, ಪೂಜೆ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಅದಕ್ಕೆ ಅಭಿಷೇಕ ಮಾಡ್ತಾರೆ, ಅದನ್ನ ದೇವರು ಅಂತ ಎಲ್ಲರೂ ಭಕ್ತಿಯಿಂದ ಕೈ ಮುಗಿತಾರೆ. ಇನ್ನ ಎರಡನೇದಾಗಿತ್ತಲ್ವಾ, ಆ ಎರಡನೇದು ಏನ್ ಮಾಡ್ತದೆ, ಮುಕ್ಕಾಲ್ ಭಾಗ ಆಗಿತ್ತು, ಕಾಲ್ ಭಾಗ ತಾಳ್ಮೆ ಕೆಟ್ಬಿಡ್ತಲ್ಲ, ಅದನ್ನ ಏನ್ ಮಾಡ್ತಾರೆ, ಗರ್ಭಗುಡಿಯಿಂದ ಹೊರಗಡೆಗೆ ಒಂದ್ ಸ್ವಲ್ಪ ಪಕ್ಕದಲ್ಲಿ ಇಡ್ತಾರೆ. ಅದು ಏನಂದ್ರೆ ಈ ಕಡೆ ಬಿಸಾಕಕ್ಕೂ ಬರಲ್ಲ, ಈ ಕಡೆಗೆ ಒಳಗಡೆ ಇಡಕ್ಕೂ ಬರಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಅದನ್ನ ಸೈಡ್ಗೆ ಇಡ್ತಾರೆ. ಅಲ್ಲಿ ಏನ್ ಮಾಡ್ತಾರೆ, ದೇವರೆಲ್ಲ ಬಂದು ಹಿಂಗ್ ಕೈ ಮುಗಿದಿರ್ತಾರಲ್ಲ, ಕೈ ಮುಗಿದಾದ್ಮೇಲೆ ಏನ್ ಮಾಡ್ತಾರೆ, ಆ ಕೈಗೆ ಏನಾರ ಎಣ್ಣೆ ಪಣ್ಣೆ ಹತ್ತಿರುತ್ತಲ್ಲ, ಕರ್ಪೂರದ್ದು ಅಥವಾ ಬಾಳೆಹಣ್ಣಿಂದು ತೀರ್ಥ ತಗೊಂಡಿರುತ್ತಲ್ಲ, ಅದನ್ನೆಲ್ಲ ಏನ್ ಮಾಡ್ತಿರ್ತಾರೆ, ಆ ಮೂರ್ತಿಗೆ ಹಿಂಗ್ ಒರೆಸ್ತಾ ಇರ್ತಾರೆ. ನೆಕ್ಸ್ಟ್ ಮೂರನೇ ಫಸ್ಟ್ನೇದು ಒಂದು ಕಲ್ಲು ಇತ್ತಲ್ಲ, ಅದ್ರ ಕತೆ ಏನಾಗಿದೆ ಗೊತ್ತಾ? ಅದು ಸ್ಟಾರ್ಟಿಂಗ್ ಬಿಟ್ಕೊಂಡ್ಬಿಡ್ತಲ್ಲ ಕಾಲ್ ಭಾಗಕ್ಕೆ, ಅದೇನಾಗುತ್ತೆ ಸ್ವಲ್ಪ ಡಿಸೈನ್ ಆಗಿರುತ್ತೆ. ಈ ಕಲ್ಲು ಬಿಸಾಕದ್ ಬೇಡ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಅಲ್ಲಿ ಮೆಟ್ಲಿರುತ್ತಲ್ಲ, ಆ ಮೆಟ್ಲಿಗೆ ಹಾಕ್ಬಿಡ್ತಾರೆ. ಜನ ಭಕ್ತಾದಿಗಳೆಲ್ಲ ಬರ್ತಾರೆ. ಬಂದಾಗ ಫಸ್ಟ್ನೇ ಕಲ್ಲಿನ ಮೇಲೆ ಎಲ್ಲರೂ ಕಾಲಿಟ್ಟು ಹತ್ತೋದು ಇಳಿಯೋದು ಮಾಡ್ತಾರೆ. ಆ ನೋವೇನ ಅವಾಗೇನಾಗುತ್ತೆ, ಫಸ್ಟ್ನೇ ಇದು ಇರುತ್ತಲ್ಲ ಕಲ್ಲು, ಒಳಗಡೆನೆ ನೋವು ಅನ್ಭವಿಸುತ್ತಂತ ಅಳುತ್ತಂತ. ಅಯ್ಯೋ ನಾನು ತಡ್ಕೊಂಡಿದ್ರೆ ಎಲ್ಲಿರ್ತಿದ್ದೆ, ಗುಡಿ ಒಳಗಡೆಗೆ ಎಲ್ಲರೂ ನನ್ ಪೂಜೆ ಮಾಡ್ತಿದ್ರು, ನಾನು ಅವಾಗ ಏನ್ ಮಾಡ್ಬಿಟ್ಟೆ, ಸಹನೆ ಕಳ್ಕೊಂಡ್ಬಿಟ್ಟೆ, ತಾಳ್ಮೆ ಕಳ್ಕೊಂಡ್ಬಿಟ್ಟೆ. ಈಗೇನಾಗಿದೆ, ಎಲ್ಲರೂ ಕೆಸರುಗಾಲಿದೆ, ಎಲ್ಲರೂ ಚಪ್ಪಲಿ ಹಾಕೊಂಡು ನಾನು ತುಳಿತಾ ಇದ್ದಾರೆ, ಥೋ ಎಂತ ಇದನ್ ಮಾಡ್ಬಿಟ್ಟೆ ನಾನು, ತಪ್ಪು ಮಾಡ್ಬಿಟ್ಟೆ ಅಂತ ಅಳ್ತಾ ಇರುತ್ತಂತ.
ಎರಡನೇದು ಅದೇನ್ ಮಾಡುತ್ತೆ, ಅಯ್ಯೋ ಇನ್ನೂ ಸ್ವಲ್ಪ ತಡ್ಕೊಂಡಿದ್ರೆ ನಾನು ಒಳಗಡೆ ಇರ್ತಿದ್ದೆ, ನನಗೂ ಪೂಜೆ ಮಾಡ್ತಿದ್ರು, ಈಗ ನೋಡ್ರಿ ಯಾರು ಬೇಕೋ ಅವರು ಕೈಗೆತ್ತಿದ್ದೆಲ್ಲ ಏನ್ ಮಾಡ್ತಾರೆ, ಒರೆಸ್ತಾರೆ, ನನಗೆ ಯಾರು ಕೈ ಮುಗಿಯಲ್ಲ, ಯಾರು ಆರತಿ ಮಾಡಲ್ಲ, ಆ ಯಾರು ಅಭಿಷೇಕ ಮಾಡಲ್ಲ, ಯಾರು ಉದ್ದಿನ ಕಡ್ಡಿ ಬೆಳಗಲ್ಲ, ಒಂದ್ ಸ್ವಲ್ಪ ನಾನು ತಡ್ಕೊಂಡ್ಬಿಟ್ಟಿದ್ರೆ ನಾನು ದೇವರಾಗ್ಬಿಡ್ತಿದ್ದೆ ಅಂತಂದ್ರೆ ಅದು ಸಹಿತ ಅಳುತ್ತೆ. ಅರ್ಥ ಆಯ್ತಲ್ವಾ? ಹಾಗಾದ್ರೆ ನಾವು ಅಷ್ಟೇ ವಿದ್ಯಾರ್ಥಿಗಳಾಗಿ ಏನ್ ಮಾಡ್ಬೇಕಪ್ಪ ಅಂತಂದೇಳಿ ಅಂದ್ರೆ, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳು, ಅದರಲ್ಲೂ ಓದುವಾಗ ಓದುವ ವಿದ್ಯಾರ್ಥಿ ಜೀವನ ಸುವರ್ಣ ಜೀವನ ಅಂತ ಕರೀತಾರೆ. ನೀವು ಮನಸ್ಸು ಮಾಡಿದ್ರೆ ಏನಾದ್ರೂ ಆಗ್ಬೋದು ಅಲ್ವಾ? ಏನ್ ಬೇಕಾದ್ರೂ ಆಗ್ಬೋದು ತಾನೇ, ಓದಿ ಬರ್ದು ನಿಮಗೆ ಭವಿಷ್ಯ ಇದೆ. ಹಾಗಾಗಿ ಶಿಕ್ಷಕರು ಹೇಳ್ತಕ್ಕಂಥ ಮಾತನ್ನ, ತಂದೆ ತಾಯಿಗಳು ಹೇಳ್ತಕ್ಕಂಥ ಮಾತನ್ನ, ಹಿರಿಯರು ಹೇಳ್ತಕ್ಕಂಥ ಮಾತನ್ನ ಕೇಳ್ಕೋಬೇಕು. ಕೇಳಿ ಕಷ್ಟದಿಂದ ಇಷ್ಟಪಟ್ಟು, ಕಷ್ಟಪಡಬಾರ್ದು, ಇಷ್ಟಪಟ್ಟು ಅಭ್ಯಾಸ ಮಾಡಬೇಕು. ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡು ನೀವು ಸಹಿತ ಎಲ್ಲವನ್ನೂ ಸಹಿಸ್ಕೊಂಡು ತಾಳ್ಮೆಯಿಂದ ಹೋದಾಗ ಜೀವನದಲ್ಲಿ ಏನಾಗ್ತೀರಿ? ಒಳ್ಳೆ ಸ್ಥಾನಕ್ಕೆ ಹೋಗ್ತೀರಿ. ಒಳ್ಳೆ ಸ್ಥಾನಕ್ಕೆ ಹೋದ್ರೆ ಏನಾಗ್ತದೆ? ಎಲ್ಲವೂ ನಿಮ್ಮಿಂದ ಬರುತ್ತೆ. ಸ್ಥಾನ, ಮಾನ, ನೌಕರಿ, ಉದ್ಯೋಗ, ಗೌರವ ಎಲ್ಲ ಬರ್ತದೆ. ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗ್ತೀರಿ. ಅವಾಗ ನಿಮಗೂ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಇವಾಗ ಮಹಾನ್ ವ್ಯಕ್ತಿಗಳ ಪಾಠ ಇಟ್ಟಿದ್ದಾರೆ. Mahatma Gandhiji, doctor B R Ambedkar ಅವರು, ಸ್ವಾಮಿ ವಿವೇಕಾನಂದ, ಬಸವಣ್ಣ ಅಲ್ವಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ, ಇವರೆಲ್ಲ ಒಳ್ಳೆ ಕೆಲಸಗಳು ಮಾಡಿದ್ರು. ಹಾಗಾಗಿ ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದೀವಿ. ಹಾಗೆ ನೀವು ಏನ್ ಮಾಡ್ಬೇಕು ಅಂದ್ರೆ ಕಷ್ಟಗಳನ್ನ ಸಹಿಸ್ಕೊಂಡು ತಾಳ್ಮೆಯನ್ನು ಕೆರೆದಂಗೆ, ಅಡ್ಡದಾರಿ ಹಿಡಿದಂಗೆ ಒಳ್ಳೆ ಅಭ್ಯಾಸಗಳು ಮಾಡ್ತು ಜೀವನದಲ್ಲಿ ಒಳ್ಳೆಯವರಾಗಬೇಕು. ಆಗ್ತೀರಾ? ಈಗ ಹೇಳಿ, ನೀವು ಮೊದಲೇ ಕಲ್ಲಾಗಿ ಮೆಟ್ಲಾಗ್ತಿರೋ, ಎರಡನೇ ಕಲ್ಲಾಗಿ ಹೊರಗಡೆ ಇರ್ತೀರೋ, ಮೂರನೇ ಕಲ್ಲಿನ ತರ ಸಹಿಸ್ಕೊಂಡು ತಾಳ್ಮೆಯಿಂದ ದೇವರಾಗ್ತೀರೋ, ಯಾವ್ದಾಗ್ತೀರಿ ಅಲ್ವಾ? ಈ ಕತೆ ಚೆನ್ನಾಗಿತ್ತಾ? ಇದರಿಂದ ಜೀವನದಲ್ಲಿ ನಾವು ತಾಳ್ಮೆಯಿಂದ ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅನ್ನೋದು ಈ ಒಂದು ಕಥೆಯ ನೀತಿ. ಚೆನ್ನಾಗಿತ್ತಲ್ವಾ? ಇಷ್ಟ ಆಯ್ತಾ ಕತೆ? ಹಾಗಾದ್ರೆ ಇವತ್ತಿನ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಪದ ಕಟ್ಟುವ ಚಟುವಟಿಕೆಯಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಮೂರು ಕಲ್ಲುಗಳ ಕಥೆಯನ್ನ ಹೇಳಿದ್ದೇನೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ಸಾರಿ ಜೋರ ಚಪ್ಪಾಳೆ ಹಾಕಿ. Thank you. Okay, ಹಾಗಾದ್ರೆ ಈಗ ನಾನು ಹೇಳಿರೋ ಕತೆ ನಿಮ್ಗೆಲ್ಲ ಗೊತ್ತಾಗಿದೆ ಅಲ್ವಾ? ನಾನು ಹೇಳಿರೋ ಕಥೆಯಲ್ಲಿ ನಿನಗೆ ಇಷ್ಟ ಆಗಿರ್ತಕ್ಕಂಥ ಪದ ಯಾವುದಪ್ಪ?
ಇಷ್ಟ ಆಗಿರುವ ಪದ ದೇವಸ್ಥಾನ.
ದೇವಸ್ಥಾನ. Very good. ದೇವಸ್ಥಾನ ಅಂತಕ್ಕಂಥ ಪದವನ್ನು ಇಟ್ಕೊಂಡು ಕತೆ ಕಟ್ಟೋಣ. ಈಗ ಆ ಪದ ಕಟ್ಟ ಇಟ್ಕೊಂಡು ಕತೆ ಕಟ್ಟಬೇಕಾದ್ರೆ ಅದರಲ್ಲಿ ಒಂದು ವಾಕ್ಯವನ್ನ ನೀನು ಹೇಳು ಆ ಕಥೆದು. ನೆಕ್ಸ್ಟ್ ಅದಕ್ಕೆ ಪೂರಕವಾಗಿ ಒಂದ್ಕೊಂದು ಹೊಂದ್ಕೊಳ್ಳೋ ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಂದೊಂದು ವಾಕ್ಯ ಹೇಳ್ತಾ ಹೋಗ್ಬೇಕು. ಲಾಸ್ಟ್ಗೆ ಒಂದು ರೌಂಡ್ ಮುಗಿಯೋದ್ರೊಳಗೆ ಒಂದು ಒಳ್ಳೆ ಕತೆ ಆಗ್ಬೇಕು. ಅರ್ಥ ಆಯ್ತಾ? ಪದದಿಂದ ಒಳ್ಳೆ ಕತೆ ಕಟ್ಟೋಣ. ಹೇಳು.
ನಮ್ಮ ಊರಿನಲ್ಲಿ ದೇವಸ್ಥಾನ ಇದೆ.
ವೆರಿ ಗುಡ್. ಜೋರಾಗಿ ಹೇಳಿ ಇನ್ನೊಂದ್ಸರಿ.
ನಮ್ಮ ಊರಿನಲ್ಲಿ ದೇವಸ್ಥಾನ ಇದೆ.
ವೆರಿ ಗುಡ್, ಶಬಾಷ್. ನೆಕ್ಸ್ಟ್.
ದೇವಸ್ಥಾನಕ್ಕೆ ಭಕ್ತರು ಬರುತ್ತಾರೆ.
ಹಾ, ದೇವಸ್ಥಾನಕ್ಕೆ ಭಕ್ತರು ಬರುತ್ತಾರೆ.
ಆ ದೇವಸ್ಥಾನದ ಹೆಸರು ಆಂಜನೇಯ ಸ್ವಾಮಿ
ದೇವಸ್ಥಾನ.
ದೇವಸ್ಥಾನ.
Very good.
ಸುಂದರವಾಗಿದೆ. ದೇವಸ್ಥಾನ ಸುಂದರವಾಗಿದೆ.
ದೇವಸ್ಥಾನ ಸುಂದರವಾಗಿದೆ.
ಆಂಜನೇಯಲ್ಲಿ ನಮ್ಮ ಊರಲ್ಲಿ ಒಂದು ವಾರಕ್ಕೆ ತೇರು.
ಹಾ, ಆಂಜನೇಯನ ದೇವಸ್ಥಾನದಲ್ಲಿ ತೇರು ಎಳಿತಾರಲ್ವಾ ಹಬ್ಬದ ದಿನದಂದು. ಓಕೆ.
ನಾವು ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗುತ್ತೇವೆ.
ಹಾ, ಪ್ರತಿ ಶನಿವಾರ ನೀನು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀಯ. Very good. Next.
Anjaneya ದೇವಸ್ಥಾನ ತುಂಬಾ ಸುಂದರವಾಗಿದೆ.
ಆಂಜನೇಯನ ದೇವಸ್ಥಾನ ತುಂಬಾ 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 ಸುಂದರವಾಗಿದೆ. Very good.
Anjaneya ಶನಿವಾರ ಊಟ ಇದೆ.
ಅಂದ್ರೆ ಯಾವ್ದಾದ್ರು ಹಬ್ಬ ಹರಿದಿನಗಳಲ್ಲಿ ಅಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರಲ್ವಾ. ನೆಕ್ಸ್ಟ್ ಹೇಳಮ್ಮ.
ಆಂಜನೇಯ ದೇವಸ್ಥಾನವೆಂದರೆ ಎಲ್ಲರಿಗೂ ತುಂಬಾ ಇಷ್ಟ.
ಹಾ, ನೋಡಿ, ಅವಳಿಗೆ ಇಷ್ಟ, ಎಲ್ಲರಿಗೂ ಇಷ್ಟ ಅಂತ. Very good. Next.
Anjaneya ದೇವಸ್ಥಾನದಲ್ಲಿ ಮೂರ್ತಿ ಕೆತ್ತಿರೋದು ತುಂಬಾ ಚೆನ್ನಾಗಿದೆ.
ಹಾ, ಆಂಜನೇಯನ ಮೂರ್ತಿ ತುಂಬಾ ಸುಂದರವಾಗಿದೆ, ಚೆನ್ನಾಗಿದೆ ಅಂತ. ನೆಕ್ಸ್ಟ್.
ಆಂಜನೇಯನ ಪ್ರತಿ ವರ್ಷ ಕಾರ್ತಿಕ ಆಚರಣೆ ಮಾಡ್ತಾರೆ.
ಅವತ್ತು ರಥೋತ್ಸವ ಮಾಡ್ತಾರಲ್ವಾ, ತೇರು ಎಳಿತಾರೆ. ನೆಕ್ಸ್ಟ್ ಹೇಳಮ್ಮ ನೀನು.
ಆಂಜನೇಯ ದೇವಸ್ಥಾನದ ಪಕ್ಕ ಕೆರೆ ಇದೆ, ತುಂಬಾ ಸುಂದರವಾಗಿದೆ.
ಆಂಜನೇಯ ಪಕ್ಕದಲ್ಲಿರೋ ಕೆರೆ ತುಂಬಾ ಸುಂದರವಾಗಿದೆ. Very good. Next.
Anjaneya ಆಂಜನೇಯನ ದೇವಸ್ಥಾನಕ್ಕೆ ಭಕ್ತರು ಬರುತ್ತಾರೆ.
ಭಕ್ತರು ಬೇರೆ ಬೇರೆ ಊರಿಂದೆಲ್ಲ ಭಕ್ತರು ಬರ್ತಾರೆ. Very good. Next.
ಆಂಜನೇಯನ ವರ್ಷ ಜಾತ್ರೆ ನಡೆಯುತ್ತೆ.
ಪ್ರತಿ ವರ್ಷ ಜಾತ್ರೆ ನಡೀತದೆ. ನೆಕ್ಸ್ಟ್ ನೀನ್ ಹೇಳಮ್ಮ.
ಆಂಜನೇಯನ ಆಂಜನೇಯನ ದೇವಸ್ಥಾನದಲ್ಲಿ ಪಕ್ಕ ಕೆರೆ ಇದೆ.
ಹಾ, ಹೇಳಿದ್ರಲ್ಲ ಪಕ್ಕ ಕೆರೆ ಇದೆ, ಅಲ್ಲೆಲ್ಲ ಸುಂದರವಾಗಿದೆ. ನೆಕ್ಸ್ಟ್ ಅಲ್ಲಿ ಸ್ಕೌಟ್ಸ್ ಗೈಡ್ಸ್ ಇದೆ ಅಲ್ವಾ ನಿಮ್ ಕೊಂಡಜ್ಜಿ ಕೆರೆ ಹತ್ರ ಅಲ್ವಾ? ಆಂಜನೇಯನ ಹೊಸದಾಗಿ ಆಗಿದೆಯಲ್ವಾ ಅಲ್ಲೇ? ಹೇಳಮ್ಮ ನೀನು.
ಇಂದು ಆಂಜನೇಯ ಸ್ವಾಮಿಯ ಪೂಜೆ ತುಂಬಾ ಸುಂದರವಾಗಿದೆ.
ಯಾಕೆ ಶನಿವಾರ ಅಲ್ಲ ಅದಕ್ಕಲ್ವಾ? ಗುಡ್. ನೆಕ್ಸ್ಟ್ ನೀನ್ ಹೇಳಮ್ಮ.
ಆಂಜನೇಯ ದೇವಸ್ಥಾನದ ಹತ್ತಿರ ಹಬ್ಬ ಹರಿದಿನದಂದು ಜನ ಕೂಡುತ್ತಾರೆ.
ಹಾ, ಅವತ್ ಜನ ಬಹಳ ಸೇರ್ತಾರಲ್ಲ ಹಬ್ಬ ಹರಿದಿನ ಇದ್ದಾಗ. ನೆಕ್ಸ್ಟ್ ನೀನ್ ಹೇಳಮ್ಮ.
ಆಂಜನೇಯ ಗುಡಿ ಹತ್ರ ಕೆರೆ ಇದೆ.
ಹಾ, ಕೆರೆ ಇದೆ ಅಲ್ವಾ, ಸುಂದರವಾದ ಕೆರೆ ಇದೆ.
ಮಲ್ಲಿಕಾರ್ಜುನ ಗುಡಿ ತುಂಬಾ
ಹಾ, ನೋಡಿ, ಆಂಜನೇಯನ ಗುಡಿ ಪಕ್ಕ ಮಲ್ಲಿಕಾರ್ಜುನ್ ಗುಡಿ ಇದೆ, ಅದು ತುಂಬಾ ಸುಂದರವಾಗಿದೆ. ಲಕ್ಷ್ಮಿ ನೋಡ್ಕೊಂಡ್ ಬಂದಿದ್ದಾಳೆ, ನೀವು ನೋಡ್ಕೊಂಡ್ ಬನ್ನಿ, ಅರ್ಥ ಆಯ್ತಾ?
ಆಂಜನೇಯ ತುಂಬಾ ಚೆನ್ನಾಗಿದೆ.
ಆಂಜನೇಯ ತುಂಬಾ ಚೆನ್ನಾಗಿದೆ. Okay, next.
ಪ್ರತಿ ಶನಿವಾರದಂದು ಆಂಜನೇಯನ ಭಕ್ತರು ಆಂಜನೇಯನ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಹೋಗುತ್ತಾರೆ.
ಹೋಗ್ತಾರೆ. Very good. ನೀನ್ ಬರಮ್ಮ.
ಆಂಜನೇಯನ ಪಕ್ಕದಲ್ಲಿ ಊರಮ್ಮನ ದೇವಸ್ಥಾನ ಇದೆ.
ಊರಮ್ಮನ ದೇವಸ್ಥಾನನೂ ಇದೆ. ಓಕೆ, ನೆಕ್ಸ್ಟ್ ಬರಮ್ಮ.
ಆಂಜನೇಯನ ಗುಡಿ ಹತ್ತಕ ಮಲ್ಲಿಕಾರ್ಜುನನ ಗುಡಿಯ ಮಗಲ ಸ್ಕೌಟ್ ಅಂಡ್ ಗೈಡ್ ಇದೆ.
ಹಾ, ಕೊಂಡಜ್ಜಿ ಬಸಪ್ಪನವರು ಕಟ್ಟಿಸಿರ್ತಕ್ಕಂಥ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ಸ್ಮಾರಕ ಇದೆ ಅಲ್ಲಿ, ಹೌದಲ್ವಾ? Very good. ಇವಳಿಗೊಂದು ಚಪ್ಪಾಳೆ ಹಾಕಿ ಅದನ್ನ. ನೆಕ್ಸ್ಟ್ ನೀನ್ ಹೇಳಮ್ಮ.
ಆಂಜನೇಯನ ದೇವಸ್ಥಾನದಲ್ಲಿ ನಿಶಬ್ದವಾಗಿರುತ್ತದೆ.
ನಿಶಬ್ದವಾಗಿರುತ್ತೆ, ಗಲಾಟೆ ಇರಲ್ಲ, ಶಾಂತವಾಗಿರ್ತದೆ. ಗುಡ್. ಈಗ ನೀನ್ ಹೇಳಮ್ಮ.
ಆಂಜನೇಯ ದೇವಸ್ಥಾನದ ಮುಂದೆ ತೋಟಗಳಿವೆ.
ಹಾ, ತೋಟ, ಸುಂದರವಾದ ತೋಟಗಳಿದಾವೆ. ನೀನ್ ಹೇಳಮ್ಮ.
ನಾವು ಪ್ರತಿ ವರ್ಷ ಆಂಜನೇಯನ ಗುಡಿಗೆ ಹೋಗಿ ಪೂಜೆ ಮುಗಿಸಿಕೊಂಡು ಮತ್ತೆ ಶಾಲೆಗೆ ಹಿಂದಿರುಗುತ್ತೇವೆ.
ಹಾ, ಶಾಲೆಗೆ ಹಿಂತಿರುಗ್ತೀಯ. ನೆಕ್ಸ್ಟ್.
ನಾನು ನನ್ನ ಸ್ನೇಹಿತರ ಜೊತೆಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗುತ್ತೇನೆ.
ನಿನ್ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತೀಯ. ಗುಡ್. ನೆಕ್ಸ್ಟ್.
ನಮ್ಮ ಊರಿನಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಪಕ್ಕ ಗುಡ್ಡವಿದೆ.
ಗುಡ್ಡವಿದೆ ಅಲ್ವಾ? ಓಕೆ, ನೀನ್ ಹೇಳಮ್ಮ.
ನನಗೆ ಆಂಜನೇಯ ಎಂದರೆ ತುಂಬಾ ಇಷ್ಟ. ನಾನು ಆಂಜನೇಯನ ಭಕ್ತಳು ಹೌದು.
ಅಂದ್ರೆ ಆಂಜನೇಯನ್ ಭಕ್ತ ನೀನು?
Yes sir.
Good. ನೀನ್ ಹೇಳಪ್ಪ.
ಆಂಜನೇಯ ಗುಡಿಗೆ ಎಲ್ಲರೂ ಖುಷಿಯಿಂದ ಬಂದು ಖುಷಿಯಿಂದ ಹೋಗ್ತಾರೆ.
ಹಾ, ಸಂತೋಷದಿಂದ ಬಂದು ಸಂತೋಷದಿಂದ ಹೋಗ್ತಾರೆ. ಹೇಳಪ್ಪ ನೀನು.
ಆಂಜನೇಯ ಗುಡಿ
ಮಲ್ಲಿಕಾರ್ಜುನ ಗುಡಿ ಪಕ್ಕಕ್ಕ ಕಾಡಿದೆ.
ಹ್ಮ್ ಕಾಡಿದೆ ಅಲ್ಲಿ ಪಕ್ಕಕ್ಕೆ. ಅವಳು ಹೇಳಿದ್ರಲ್ಲ ಗುಡ್ಡ ಇದೆ ಅಂತ, ಅಲ್ಲಿ ಯಾರೋ ಒಬ್ರು ಹೇಳಿದ್ರಲ್ಲ, ಅಲ್ಲೆಲ್ಲ ಕಾಡಿದೆ, ಅಲ್ಲಿ ಅರಣ್ಯ ಇಲಾಖೆ ಏನಾಗ್ತದೆ, ಕಾವಲಿಗಿರ್ತದೆ.
ಆಂಜನೇಯ ದೇವರೆಂದರೆ ನನಗೆ ತುಂಬಾ ಇಷ್ಟ.
ಆಂಜನೇಯ ದೇವರಂದ್ರೆ ಇವನಿಗೆ ತುಂಬಾ ಇಷ್ಟ ಅಂತೆ. ಜೈ ಆಂಜನೇಯ. ನೆಕ್ಸ್ಟ್.
ಆಂಜನೇಯ
ಎಲ್ರು ಬಂದು ಪೂಜೆ ಮಾಡ್ತಾರೆ. ನೆಕ್ಸ್ಟ್.
ಆಂಜನೇಯನ ಗುಡಿ ತಕ ತುಂಬಾ ನೆರಳು.
ನೆರಳಿದೆ, ಯಾಕೆ ಮರಗಿಡಗಳು ಇದಾವಲ್ಲ ಅದಕ್ಕೆ ನೆರಳಿದೆ.
ಆಂಜನೇಯನ ದೇವಸ್ಥಾನದ ಪಕ್ಕಕ್ಕೆ ಚೌಟ್ರಿ ಇದೆ.
ಚೌಟ್ರಿ ಇದೆ, ಅಲ್ಲಿ ಶುಭ ಕಾರ್ಯಗಳು ನಡೀತವೆ, ಕಲ್ಯಾಣ ಮಂಟಪ ಇದೆ ಅಂತ ಹೇಳಿದ್ರು ಅಲ್ವಾ? ಗುಡ್. ಹೇಳಪ್ಪ ಈಗ.
ಆಂಜನೇಯ ದೇವಸ್ಥಾನ ಪಕ್ಕ ಚೌಟ್ರಿ ಇದೆ. ಚೌಟ್ರ ಪಕ್ಕಕ್ಕೆ ಮೀನುಗಾರಿಕೆ ಇದೆ.
ಮೀನುಗಾರಿಕೆ, ಅಲ್ಲಿ ಮೀನು ಸಾಕಾಣಿಕೆ ಮಾಡ್ತಾರಾ? Very good. ಹೇಳಮ್ಮ.
ಆಂಜನೇಯ ಆಂಜನೇಯ ದೇವಸ್ಥಾನದ ಪಕ್ಕ ಚಾನಲ್ ಇದೆ.
ಚಾನಲ್ ಇದೆ ಅಲ್ವಾ? ಕೆರೆದು ಓವರ್ ಫ್ಲೋ ಆಗಿರೋ ನೀರ್ ಏನಾಗ್ತದೆ, ಕೋಡಿ ಬಿದ್ದ ನೀರು ಅದ್ರಲ್ಲಿ ಹರಿದೋಗುತ್ತಲ್ವಾ? Very good. ನೀನ್ ಹೇಳಮ್ಮ.
ಆಂಜನೇಯನ ದೇವಸ್ಥಾನ ಪಕ್ಕ ಮಲ್ಲಿಕಾರ್ಜುನ ಗುಡಿ ಇದೆ. ಅದು ಅಂದರೆ ನನಗೆ ತುಂಬಾ ಇಷ್ಟ.
ಗುಡ್. ನೆಕ್ಸ್ಟ್ ಹೇಳಮ್ಮ.
ನನಗೆ ಮಲ್ಲಿಕಾರ್ಜುನ ಗುಡಿ ಅಂದರೆ ತುಂಬಾ ಇಷ್ಟ. ಅಲ್ಲಿಗೆ ನಾನು ಪ್ರತಿ ವಾರ ಹೋಗುತ್ತೇನೆ.
ಗುಡ್. ಹೇಳಮ್ಮ.
ನನಗೆ ಆಂಜನೇಯನ ದೇವರಂದ್ರೆ ಬಹಳ ಇಷ್ಟ.
ತುಂಬಾ ಇಷ್ಟ. ಗುಡ್. ನೋಡಿ, ಈ ದಿನ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದಲ್ಲಿ ಪದ ಕಟ್ಟುವ ಚಟುವಟಿಕೆಯಲ್ಲಿ ತುಂಬಾ ಚೆನ್ನಾಗಿ ನೀವೆಲ್ಲ ಭಾಗವಹಿಸಿದ್ರಿ. ಬಹಳ ಸಂತೋಷ ಆಯ್ತು ನನಗೆ. ನಾನು ಹೇಳಿರುವ ಕಥೆಯಲ್ಲಿ ನೀವು ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪದವನ್ನ ತಗೊಂಡು ನೀವೇನ್ ಮಾಡಿದ್ರಿ, ಎಲ್ರು ಒಂದೊಂದು ವಾಕ್ಯವನ್ನ ಹೇಳಿ ನಿಮ್ಮೂರಿನ ಆಂಜನೇಯ ದೇವಸ್ಥಾನದ ಮೇಲೇನೆ ಒಂದು ಕತೆ ಕಟ್ಟಿದ್ರಿ ನೀವು, ನಿಮ್ಮ ಸ್ವಂತ ವಾಕ್ಯಗಳನ್ನ ಹೇಳಿ ಅಲ್ವಾ? ಕತೆ ತುಂಬಾ ಚೆನ್ನಾಗಿತ್ತು ತಾನೆ? ಓಕೆ, ಈ ಚಟುವಟಿಕೆಯಿಂದ ನಿಮಗೆಲ್ಲ ಕತೆ ಹೇಗೆ ಕಟ್ಟೋದು ಅನ್ನೋದು ಗೊತ್ತಾಯ್ತಾ ನಿಮಗೆ? ನಾವು ಕಂಡು ಕೇಳಿ ಗೊತ್ತಿರುವ ವಿಷಯಗಳನ್ನ ಇಟ್ಕೊಂಡು ಆ ಪದಗಳನ್ನ ಬಳಕೆ ಮಾಡಿ ನಾವೇ ಸ್ವಂತ ಕತೆಗಳನ್ನ ರಚನೆ ಮಾಡಬಹುದು. ಮಾಡ್ಬೋದಾ? ಇದು ಎಲ್ರಿಗೂ ಬರುತ್ತಾ ಈಗ ಈ ಚಟುವಟಿಕೆಯಿಂದ? ಹಾಗಾದ್ರೆ ಈ ದಿನದ ಪದ ಕಟ್ಟುವ ಚಟುವಟಿಕೆ ತುಂಬಾ ಚೆನ್ನಾಗಿತ್ತಲ್ವಾ? ಎಲ್ಲರೂ ಎಂಜಾಯ್ ಮಾಡಿದ್ರ, ಸಂತೋಷ ಪಟ್ರ? ಹಾಗಾದ್ರೆ ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಹಾಕಿ. ನೆಕ್ಸ್ಟ್ ನಾಳೆದು ಏನಿರುತ್ತೆ, ಸೋಮವಾರದ ಏನಿರುತ್ತೆ, ಅದಕ್ಕೆ ಮುಂದಿನ ಚಟುವಟಿಕೆಗೆ ನಾವೆಲ್ಲ ಏನ್ ಮಾಡೋಣ, ಮತ್ತೆ ಈ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನದ ಮುಂದಿನ ಚಟುವಟಿಕೆಯಲ್ಲಿ ನಾವೆಲ್ಲ ಮತ್ತೆ ಸೇರೋಣ, ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಪ್ಪತ್ತೊಂದು ದಿನಗಳ ಓದುವ ಕಾರ್ಯಕ್ರಮ ಏನಾಗ್ಲಿ ಯಶಸ್ವಿ ಆಗ್ಲಿ, ಎಲ್ಲರೂ ಚೆನ್ನಾಗಿ ಓದಿ ಅಂತ ಮತ್ತೊಂದುವೆ ಶುಭ ಹಾರೈಸ್ತಾ ನಾನು ನಿಮ್ಗೆಲ್ಲರಿಗೂ ಒಂದ್ಸಾರಿ ಜೋರ ಚಪ್ಪಾಳೆ ಮೂಲಕ thanks ಹೇಳ್ತೀನಿ. Thank you.